ನಮಸ್ಕಾರ ಕಲ್ಲಪ್ಪಣ್ಣ, ನಾನು ಒಬ್ಬರ ಶವ ಸಂಸ್ಕಾರಕ್ಕೆ ಹೋಗಿದ್ದೆವು. ನಾವು ಯಾವ ವ್ಯಕ್ತಿಯ ಶವ ಸಂಸ್ಕಾರಕ್ಕೆ ಹೋಗಿದ್ದೇವಲ್ಲ, ಆ ವ್ಯಕ್ತಿಯ ವಯಸ್ಸು ಇನ್ನೂ ಚಿಕ್ಕದಿತ್ತು ಮತ್ತು ಬಹಳ ಒಳ್ಳೆಯ ವ್ಯಕ್ತಿ ಇತ್ತು. ಎಲ್ಲರೂ ಆ ವ್ಯಕ್ತಿಯ ಬಗ್ಗೆ ಒಳ್ಳೆ ಮಾತುಗಳನ್ನೇ ಹೇಳ್ತಾ ಇದ್ರು. ತೀರ್ಕೊಂಡ್ಮೇಲಂತೂ ಎಲ್ಲರೂ ಒಳ್ಳೆ ಮಾತುಗಳು ಹೇಳ್ತಾರ ಸರಿ, ಆದ್ರೆ ಮನಸಾರೆ ಹೇಳ್ತಾ ಇದ್ದಂಥ ಮಾತುಗಳು ಆ ವ್ಯಕ್ತಿಯ ಕಳೆದು ಹೋಗುವಕ್ಕೆ ಎಲ್ಲರಿಗೂ ಕಾಡ್ತಾ ಇತ್ತು. ಆ ವ್ಯಕ್ತಿಯ ಶವ ಸಂಸ್ಕಾರ ಮುಗಿಸ್ಕೊಂಡು ನಾವು ಬರ್ತಾ ಇದ್ದೆವು. ಬರುವಂತ ಸಂದರ್ಭದಲ್ಲಿ ಕಲ್ಲಪ್ಪನ ನಾನು ಸುಮ್ಮನೆ ಮಾತಾಡಕತ್ತಿದ್ದೆವು. ಮಾತಾಡುವಂತ ಸಂದರ್ಭದಲ್ಲಿ ನಮ್ಮ ಜೊತೆ ಇದ್ದಂತ ಇನ್ನೊಬ್ಬರು ಕಲ್ಲಪ್ಪನಾಗ ಅಂದ್ರು, ಅಲ್ಪ ಕಲ್ಲಪ್ಪನ, ಚಲೋರಿ ಕಾಲ ಇಲ್ಲ ಈಗ, ಎಂತ ಒಳ್ಳೆ ವ್ಯಕ್ತಿ ಸಣ್ಣ ವಯಸ್ಸಿನಾಗ ದೇವ್ರ ಕರ್ಕೊಂಡ್ಬಿಟ್ಟ, ಇದು ದೊಡ್ಡ ಅನ್ಯಾಯ ನೋಡು ಅಂತ ಆ ವ್ಯಕ್ತಿ ಹೇಳ್ತು. ಕಲ್ಲಪ್ಪನಿಗೂ ಕೂಡ ಆ ವ್ಯಕ್ತಿ ಕಳ್ಕೊಂಡದ್ದು ದುಃಖ ಇತ್ತು. ನಮ್ಮೆಲ್ಲರಿಗೂ ಆ ವ್ಯಕ್ತಿ ಸಾವು ನೋವನ್ನು ಉಂಟು ಮಾಡಿತ್ತು. ಕಲ್ಲಪ್ಪನ ಹೇಳ್ತಾನ, ಈ ಜಗದ ನಿಯಮ ಹೆಂಗದ ಅಂದ್ರ, ಈಗ ಹೋದಂತವ್ರು ನಮ್ಗೆ ತ್ರಾಸ ಆಗ್ತದ, ಇನ್ನೊಂದಿಷ್ಟು ದಿನ ನಮ್ ಕೂಡ ಇರ್ಬೇಕಾಯ್ತು, ನಮ್ಮಂತ ವಯಸ್ಸಾದವರೇ ಇನ್ನ ಬದುಕಕತ್ತೀವಿ, ಅದು ನಮ್ ದುರಾದೃಷ್ಟ. ಹೋಗ್ಬೇಕಾದವ್ರೆ ನಾವು ಬದುಕಕತ್ತೀವಿ, ಬದುಕಬೇಕಾದವ್ರೆ ಹೋಗಕತ್ತಾರ, ಇದು ಬಹಳಷ್ಟು ಅನ್ಯಾಯ ಕರೆ ಅದ. ಆದ್ರ ಜಗದ ನಿಯಮ ಏನ ಅಂತಂದ್ರ, ಇಲ್ಲಿ ಪಾಪಿಗಳಿಗೆ ಜಾಸ್ತಿ ಆಯಸ್ಸು, ಪುಣ್ಯವಂತರಿಗೆ ಕಡಿಮೆ ಆಯಸ್ಸದ. ಅದಕ್ಕೆ ನಮ್ಮಲ್ಲಿ ಒಂದು ನಾಣ್ಣುಡಿಯನ್ನ ಮಾಡಿದ್ರು, ಪಾಪಿ ಸಮುದ್ರಕ್ಕೆ ಹೋದ್ರು ಮೊಳಕಾಲ್ ಮಠ ನೀರು ಅಂತ. ಪಾಪಿಗಳಿಗೆ ಅವರ ಕರ್ಮವನ್ನ ಅನುಭವಿಸಿ ಹೋಗ್ಬೇಕಾಗೈತೆ. ಅವ್ರು ಮಾಡಿದ ಹಿಂದಿನ ಕರ್ಮಗಳಿರ್ಬೋದು, ಈ ಜನ್ಮದಲ್ಲಿ ಮಾಡಿದಂತ ಅನೇಕ ಕೆಟ್ಟ ಕಾರ್ಯಗಳಿರ್ಬೋದು, ಅವುಗಳನ್ನ ಇಲ್ಲೇ ನಾವು ಅವುಗಳ ಶಿಕ್ಷೆಯನ್ನ ಅನುಭವಿಸಿ ಹೋಗ್ಬೇಕಾಗತ್ತೆ. ಅದಕ್ಕಾಗಿ ಅವರು ಜಲ್ದಿ ಹೋಗಲ್ಲ. ನಮ್ಮಂತವ್ರು ಈ ಭೂಮಿ ಭಾರ ಆಗಿ ಬದುಕ್ತಿರ್ತೀವಿ ಅಂತ ಪುಣ್ಯವಂತರು ಅವರಿಗೆ ಕರ್ಮ ಅನುಭವಿಸೋಕೆ ಇರೋದಿಲ್ಲ, ಎಲ್ಲವೂ ಪುಣ್ಯ ಕರ್ಮನೇ ಮಾಡಿರ್ತಾರ. ಹಾಗಾಗಿ ಅವರು ಜಲ್ದಿನೇ ಹೋಗ್ತಾರ. ಅವರಿಗೆ ಉತ್ತಮವಾದ ಜೀವನ, ಈ ದುಃಖಮಯ ಜೀವನದಿಂದ ಮುಕ್ತಿ ಬೇಗನೆ ಸಿಗ್ತದ. ಮತ್ತೊಂದು ಕಡೆಗೆ ಅವರು ಮುಕ್ತಿಯ ಧಾಮಕ್ಕೆ ಸೇರ್ತಾರ, ಉತ್ತಮ ಜೀವನಕ್ಕೆ ಸೇರ್ತಾರ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು ಅಂತ ಕಲ್ಲಪ್ಪನ್ ತಿಳಿಸಿ ಹೇಳ್ತ. ಹಾಗೆ ಚರ್ಚೆಗಳು ಆಗ್ತಾ ಇದ್ವು. ಚರ್ಚೆಗಳಾಗುವಂತ ಸಂದರ್ಭದಲ್ಲಿ ಇಲ್ಲಿ ಜಗದಲ್ಲಿ ಹೆಂಗದಂದ್ರೆ ಒಳ್ಳೇದಕ್ಕೂ ಅವಕಾಶ ಅದ, ಕೆಟ್ಟದಕ್ಕೂ ಅವಕಾಶ ಅದ. ಆದ್ರೆ ಒಳ್ಳೇದಕ್ಕ ಬಹಳ ದಿನ ಬಾಳಲ್ಲ, ಕೆಟ್ಟದ್ದು ಬಹಳ ದಿನ ಬಾಳ್ತದ. ಉದಾಹರಣೆ ಸಮೇತ ಕಲ್ಲಪ್ಪಣ್ಣ ಕೊಡ್ತಾ ಹೋದ. ಹೊಲದಲ್ಲಿ ಕಳೆಯ ನೋಡ್ರಿ, ತಾನೇ ಬೆಳೀತದ, ಅಂತಕ್ಕ ಏನು ವ್ಯವಸ್ಥೆ ಮಾಡತ್ತೈತೆ ಇಲ್ಲ. ಅದೇ ಬೆಳೆಯನ್ನ ಬೆಳಿಬೇಕಂದ್ರೆ ನಾವು ಬಹಳಷ್ಟು ವ್ಯವಸ್ಥೆ ಮಾಡ್ಬೇಕಾಗ್ತದ. ಕಳೆ ಎಷ್ಟು ಕಿತ್ತು ಹಾಕಿದ್ರು ಅದು ಮತ್ತೆ ಅದು ಮತ್ತೆ ಬೆಳಿತಾನೇ ಇತ್ತು. ಬೆಳೆ ಕಳೆ ಮತ್ತು ಬೆಳೆ ಎರಡೂ ಹಂಗೆ ಬಿಟ್ಟೆವಂದ್ರ ಕಳೆಯ ಪ್ರಾಬಲ್ಯ ಜಾಸ್ತಿ ಆಗ್ತದ, ಬೆಳೆಯ ಪ್ರಾಬಲ್ಯ ಕಡಿಮೆ ಆಗ್ತದ. ಹಂಗಾಗಿ ನಾವು ಕಳೆಯನ್ನ ಕೀಳ್ತೀವಿ, ಕೀಳಿ ಬೆಳೆನ ಅನುಕೂಲ ಮಾಡಿಕೊಡ್ತೀವಿ. ಆ ರೀತಿ ಭಗವಂತನು ಕೂಡ ಈ ಜಗತ್ತಿನಲ್ಲಿ ಕೆಲವೊಂದು ಸಂದರ್ಭದಾಗ ಒಳ್ಳೆಯವರಿಗೆ ಸುತ್ತಮುತ್ತಲು ಒಳ್ಳೆಯ ವಾತಾವರಣ ನಿರ್ಮಿಸಿಕೊಡ್ತಿರ್ತಾನೆ ಆಗಾಗ. ಆದರೆ ಒಳ್ಳೆಯವರಿಗೆ ಸಮಯ ಕಡಿಮೆ ಇರ್ತದ. ಕೆಟ್ಟವರು ಅವ್ರಿಗೇನು ವ್ಯವಸ್ಥೆ ಮಾಡೋದು ಬೇಕಾಗಿಲ್ಲ, ತಗೊಂಡು ಅವ್ರ ಬದುಕು ಜಾಸ್ತಿ ಇರ್ತದೆ. ಜೊತೆಗೆ ಇಲ್ಲಿ ಇನ್ನೊಂದು ನಾವು ಗಮನಿಸಬೇಕಾದಂತ ಒಂದು ವಿಚಾರ ಏನಂದ್ರೆ, ಕಲ್ಲಪ್ಪನ ಮಾತಿನಿಂದ ನಮ್ಮ ಜೀವನದಲ್ಲಿ ನಾವು ಮಾಡಿರ್ತಕ್ಕಂಥ ಉತ್ತಮ ಕಾರ್ಯಗಳು ಮತ್ತು ಕೆಟ್ಟ ಕಾರ್ಯಗಳ ಫಲವನ್ನು ನಾವು ಇಲ್ಲಿ ಅನುಭವಿಸಿ ಹೋಗ್ಬೇಕಾಗಿರೋದ್ರಿಂದಾಗಿ ಕೆಟ್ಟ ಕಾರ್ಯಗಳನ್ನು ಮಾಡ್ತಾ ಇದ್ರೆ ಆ ಹೆಚ್ಚಿನ ದುಃಖಗಳು, ನೋವುಗಳನ್ನು ನಾವು ಇಲ್ಲೇ ಕಳೆದು ಹೋಗ್ಬೇಕಾಗ್ಯದ. ಅದಕ್ಕಾಗಿ ಪಾಪಿಗಳಿಗೆ ಜಾಸ್ತಿ ಆಯಸ್ಸು, ಅವರು ಆಯಸ್ಸು ಜಾಸ್ತಿ ಇರ್ತದ, ಆದ್ರೆ ಸುಖ ಜೀವನ ಇರೋದಿಲ್ಲ ಅವ್ರಿಗೆ. ಪುಣ್ಯವಂತರಿಗೆ ಆಯಸ್ಸು ಕಡಿಮೆ ಇರ್ತದ, ಆದ್ರೆ ಇದ್ದಷ್ಟು ದಿನ ಅವರು ಬೆಳಿತಾ ಇರ್ತಾರೆ. ಈ ಪುಣ್ಯವಂತರಿಗೆ ಆಯಸ್ಸು, ಪಾಪಿಗಳ ಆಯಸ್ಸಿನ ಬಗ್ಗೆ ಇದು ಬಹಳ ಮುಖ್ಯ ವಿಚಾರ ಆಗ್ತದ ಅನ್ನೋದು ಕಲ್ಲಪ್ಪನ ನೆನಪು. ನಮ್ಮ ಕರ್ಮ ಫಲಗಳನ್ನ ನಾವು ಅನುಭವಿಸುವುದು. ಈಗ ನಾವು ಅನೇಕ ಜೀವಿಗಳಲ್ಲಿ ತುಂಡು ಕೂಡ ಅಲ್ಲಿ ಕೂಡ ಕೆಟ್ಟದಕ್ಕೆ ಸುಖ ಶಕ್ತಿ ಜಾಸ್ತಿ, ನಂತರ ಸಮಯನೂ ಜಾಸ್ತಿ. ಒಳ್ಳೇದಕ್ಕೆ ಹಾಕೋ ಶಕ್ತಿನೂ ಕಡಿಮೆ, ಸಮಯನೂ ಕಡಿಮೆ, ಆದ್ರೆ ಅದಕ್ಕೆ ಬೆಲೆ ಬಾಳ. ಕಬ್ಬಿಣ ತಗೋರಿ, ಸಾಕಷ್ಟು ಶಕ್ತಿಶಾಲಿ. ಅದೇ ಬಂಗಾರ ತಗೋರಿ, ಬಹಳ ಮೆತ್ತಗಿರ್ತದೆ. ಕಬ್ಬಿಣಕ್ಕೂ ಬಂಗಾರಕ್ಕೂ ತಾಕತ್ತಿಗೆ ಹೋಲಿಸಿದಾಗ, ಶಕ್ತಿಗೆ ಹೋಲಿಸಿದ ಕಬ್ಬಿಣನೇ ಜಾಸ್ತಿ. ಮತ್ತ ಬೆಲೆ ಬಂದೇವಂದ್ರೆ ಬಂಗಾರದ ಬೆಲೆ ಜಾಸ್ತಿ ಅದ, ಕಬ್ಬಿಣದ ಬೆಲೆ ಜಾಸ್ತಿ ಇಲ್ಲ.
ಇಲ್ಲಿ ಕಬ್ಬಿಣ ದುಡಿತಿರ್ತದ, ಯಾಕಂದ್ರೆ ಕಷ್ಟಪಡ್ತಿರ್ತದ. ಅದೇ ಬಂಗಾರ ಅದು ದುಡಿಯೋದಿಲ್ಲ, ವೈಭವದಲ್ಲಿರ್ತದ. ತಲೆ ಮ್ಯಾಲ ಕಿರೀಟ ಹಾಕಿ ಕುಂದಿರ್ತದ, ಮೈ ಮ್ಯಾಲ ಹೆಮ್ಮೆಯ ಪ್ರತೀಕವಾಗಿ ಅದು ಇರ್ತದೆ. ಮತ್ತು ಕಬ್ಬಿಣ ಸವಿಯೋದು ನಿಧಾನ, ಅದರ ಆಯಸ್ಸು ಜಾಸ್ತಿ. ಬಂಗಾರ ಸವಿಯೋದು ಜಲ್ದಿ, ಅದರ ಆಯಸ್ಸು ಕಡಿಮೆ. ಆಭರಣ ಮಾಡಿ ನಾವು ಬಂಗಾರವನ್ನು ಬಳಸಕತ್ತೇವಂತಂದ್ರೆ 4-5 ವರ್ಷನಾಗ ಅದು ಒಂದಿಷ್ಟು ತನ್ನನ್ನು ತಾನು ಕಳ್ಕೊಂಡಿರ್ತದೆ. ಕಬ್ಬಿಣ ಹಂಗಲ್ಲ, ಅದು ವರ್ಷಾನುಗಟ್ಲೆನೂ ಬರ್ತದೆ. ತುಕ್ಕು ಹಿಡಿದ್ರೆ ಅದು ಖಾಲಿ ಆಗ್ಬೇಕು. ಬಳಕೆಯಲ್ಲಿ ಇತ್ತಂದ್ರೆ ಅದು ಅಷ್ಟು ಜಲ್ದಿ ಖಾಲಿ ಆಗುತ್ತೆ. ಹಂಗ ಒಳ್ಳೆಯವರಿಗೂ ಮತ್ತು ಕೆಟ್ಟವರಿಗೂ ಸಮಯ ಮತ್ತು ಅವಕಾಶ ಎಲ್ಲಿ ಏನಾದಾಗ ಬೇರೆ ಬೇರೆನೇ ಆಗ್ತದೆ. ಧನ್ಯವಾದಗಳು.